ಬಹುಶಃ ಎಲ್ಲ ರೈತರು ಇಲ್ಲಿ ಬಂದಂಥವ್ರು ಎಲ್ಲರೂ ನೀವು ಒಳಗಡೆ ಯಲ್ಲಾಲಿಂಗಪ್ಪವ್ರ ಗದಿಗೆಗೆ ಹೋಗಿರೋ ಇಲ್ಲೋ ನಂಗೆ ಗೊತ್ತಿಲ್ಲ. ಹೋಗದೇ ಇದ್ದರೆ ಹೋಗೋ ಮುಂದೆ ನೀವು ಹೋಗಿ ದರ್ಶನ ಮಾಡ್ಕೊಂಡು ಹೋಗ್ರಿ. ಆ ಗದಿಗೆ ಅಲಂಕಾರ ಇವತ್ತು ಹೇಗಾಗಿದೆ ಅಂತ ಕೇಳಿದ್ರೆ, ರೈತ ಬೆಳೆದಿರುವಂಥ ಎಲ್ಲ ತರಕಾರಿಗಳು, ಎಲ್ಲ ಕಬ್ಬು, ಆ ಬಾಳೆ, ಎಲ್ಲ ರೈತರ ತೋಟದಾಗ ಏನೇನು ಬೆಳೀತಾರೆ ಆ ಬೆಳೆಯಿಂದ ಶೃಂಗಾರಗೊಂಡು ಇವತ್ತು ಭಕ್ತರಿಗೆ ಆಶೀರ್ವಾದವನ್ನು ಗುರುಗಳು ಮಾಡ್ತಾ ಇದ್ದಾರೆ ಅಂತಂದರೆ, ಮುಂದೆ ಈ ಭಾಗದ ಎಲ್ಲ ರೈತರಿಗೆ ಸಮೃದ್ಧಿಯ ಗುರುಗಳ ಆಶೀರ್ವಾದದಿಂದ ನೀವು ಬೆಳೆದಿರ್ತಕ್ಕಂಥ ಪ್ರತಿಯೊಂದು ಬೆಳೆಗೆ ಒಳ್ಳೆ ಬೆಲೆ ಸಿಕ್ಕು ನಿಮ್ಮೆಲ್ಲರ ಒಂದು ಜೀವನವನ್ನು ಅದು ಬೆಳಕಾಗ್ತಕ್ಕಂಥ ಸಂದೇಶವನ್ನು ಯಲ್ಲಾಲಿಂಗ ಪ್ರಭುಗಳು ಕೊಟ್ಟಿದ್ದಾರೆ. ನಮ್ಮೆಲ್ಲ ಕಾರ್ಯಕರ್ತರು ಬೆಳಗ್ಗೆ ನಿನ್ನೆ ಬಂದರು, ಇಲ್ಲ ಎಲ್ಲ ಅತಿಥಿಗಳು ಬರ್ತಾರೆ, ಬಿಸಿಲಿರ್ತದೆ, ಎಲ್ಲ ಅತಿಥಿಗಳಿಗೆ ಬಿಸಿಲು ಬಡಿತದೆ, ಅದಕ್ಕೆ ಮ್ಯಾಲ ಒಂದಿಷ್ಟು ಹಂದ್ರ ಹಾಕೋನು ಅಂತ ನನ್ನ ಹತ್ರ ಬಂದರು. ನಾನು ಒಂದೇ ಮಾತು ಹೇಳಿದೆ, ಯಾವ ಕಾರಣಕ್ಕೂ ಹಂದ್ರ ಹಾಕೋ ಅವಶ್ಯಕತೆ ಇಲ್ಲ. ಎಲ್ಲ ರೈತರು ಇಡೀ ವರ್ಷ ಪೂರ್ತಿ ಬಿಸಿಲಾಗ ದುಡಿತಾರೆ, ಆ ಬಿಸಿಲಿನ ತ್ರಾಸ ಏನು ಅನ್ನೋದು ಮ್ಯಾಲ ಕೂತವರಿಗೂ ಗೊತ್ತಾಗಲಿ, ಹಂದ್ರ ಹಾಕೋ ಅವಶ್ಯಕತೆ ಇಲ್ಲ ಅಂತ ನಾ ಹೇಳಿರುವಂಥದ್ದು. ಯಾವ ರೈತರು ಅಂಜುವಂಥ ಅವಶ್ಯಕತೆ ಇಲ್ಲ, ಸಾಲಕ್ಕಾಗಿ ಯಾರು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾವ ಸರ್ಕಾರ ಯಾರು ನಿಮ್ಮ ಜೊತೆ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಇಲ್ಲಿ ಸೇರಿರುವಂಥ ಎಲ್ಲ ರೈತರಿಗೆ ನಾನು ಹೇಳ್ತೇನೆ, ನಿಮಗೆ ಸುಖದಲ್ಲಿ ನಾವು ಬರ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ರೈತರ ಕಷ್ಟದ ಕಾಲದಲ್ಲಿ ಮುಗಳಕೋಡು ಮಠ ನಿಮ್ಮ ಜೊತೆ ಇರ್ತದೆ ಅನ್ನುವಂಥ ಮಾತು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ಇಂಥ ಪ್ರಸಾದದ ಭೂಮಿಯಲ್ಲಿ ಇಂಥ ಮಹಾತ್ಮರು ನಡೆದಾಡಿ ಹೋಗಿರುವಂಥ ಇಂಥ ಭೂಲೋಕದ ಸ್ವರ್ಗನೇ ಅನ್ಸ್ಕೊಂಡಿರುವಂಥ ಈ ಮುಗಳಕೋಡದಲ್ಲಿ ನಿಮ್ಮನ್ನು ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ನಡೀತದೆ. ಇಲ್ಲ ನೋಡ್ರಿ, ಈ ವೇದಿಕೆ ಎಷ್ಟು ಚೆನ್ನಾಗಿ ನಿರ್ಮಾಣ ಆಗಿದೆ. ನೀವೆಲ್ಲ ಮೂರು ಬಣ್ಣದ ಟೋಪಿಯನ್ನು ಹಾಕ್ಕೊಂಡು ಅಲ್ಲಿ ಕುಂತಿದ್ರಿ. ಇಲ್ಲಿ ಕುಂತಿರುವಂಥ ಎಲ್ಲ ನಾಯಕರು ತ್ರಿವರ್ಣ ಒಂದು ವರ್ಣದ ಏನಂದರೆ ಪೇಟವನ್ನು ಸುತ್ತಕೊಂಡು ಅವ್ರು ಕುಂತಿದ್ದಾರೆ. ಹಿಂದೆ ನೋಡಿದ್ರೆ ನಾವು ದಿಲ್ಲಿ ಒಳಗಡೆ ಕೆಂಪು ಕೋಟೆಯನ್ನು ನೋಡ್ತೇವೆ. ಕೆಂಪು ಕೋಟೆಯ ಮೇಲೆ ನಮ್ಮ ಭಾರತದ ಧ್ವಜ ಹಾರಾಡುವಂಥ ದೃಶ್ಯವನ್ನು ನಾವು ನೋಡ್ತೇವೆ. ದಿಲ್ಲಿಯಲ್ಲಿ ಕೆಂಪು ಕೋಟೆಯ ಮೇಲೆ ಭಾರತದ ಧ್ವಜವನ್ನು ಹಾರುವಂಥ ಒಂದು ದೃಶ್ಯವನ್ನು ನಾವು ಕಾಣ್ತೇವೆ. ಆದರೆ ಮುಗಳಕೋಡದ ಈ ಕೋಟೆಯನ್ನು ನೋಡಿದ್ರೆ ಇದು ಬಂಗಾರದ ಕೋಟೆ ಮೇಲೆ ರಾಷ್ಟ್ರಧ್ವಜ ಹಾರುವಂಥ ಒಂದು ದೃಶ್ಯವನ್ನು ನಾವಿಲ್ಲಿ ನೋಡ್ತೇವೆ. ಅಂತಂದರೆ ಇದರ ಸಂಕೇತ, ಇದರ ಸಂದೇಶ ಏನು ಅಂತ ಕೇಳಿದ್ರೆ, ಈ ಬಂಗಾರ ವರ್ಣದಲ್ಲಿ ಇರ್ತಕ್ಕಂಥ ಈ ಕೋಟೆಯ ಮುಂಭಾಗದಲ್ಲಿ ಕುಂತು ಇವತ್ತು ಗೌರವವನ್ನು ಸಮರ್ಪಣೆ ಮಾಡ್ಕೊಳ್ತಕ್ಕಂಥ ಪ್ರತಿಯೊಬ್ಬರ ಬದುಕು ಕೂಡ ಮುಗಳಕೋಡು ಮಠದ ಆಶೀರ್ವಾದದಿಂದ ಬಂಗಾರದ ಬದುಕು ಆಗಬೇಕು ಅನ್ನುವಂಥ ಆಶೀರ್ವಾದನೇ ಇವತ್ತಿನ ವೇದಿಕೆಯ ಶ್ರೀರಕ್ಷೆಯನ್ನು ನಿಮಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು.
ಪ್ರಾತಸ್ಮರಣೀಯರಾದ ದಿವ್ಯಶಕ್ತಿಯ ಭವ್ಯ ಪರಂಪರೆಯ ಕಾರಣಿಕ ಮಹಾನ್ ಪುರುಷರು ಆಗಿರುವಂಥ ಲಿಂಗೈಕ್ಯ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರ ಪವಿತ್ರವಾಗಿರುವಂಥ ಯೋಗ ಸಮಾಧಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಸಕಲ ಜೀವಾತ್ಮರೇ ಲೇಸನ್ನೇ ಬಯಸಿದ ಎನ್ನ ಆರಾಧ್ಯ ಗುರುಗಳಾಗಿರುವಂಥ ಲಿಂಗೈಕ್ಯ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂಥ ಪದ್ಮಪಾದಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದು ಸುಕ್ಷೇತ್ರ ಮುಗಳಕೋಡ ಮಹಾಮಠದ ಈ ಅಂಗಳದಲ್ಲಿ 40ನೆಯ ಗುರುವಂದನಾ ಮಹೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಈ ರೈತ ಸಮಾವೇಶ, ಈ ಶ್ರೇಷ್ಠ ಕಾರ್ಯಕ್ರಮದಲ್ಲಿ ಈ ವೇದಿಕೆ ಮೇಲೆ ವಿರಾಜಮಾನರಾಗಿರುವಂಥ ಎನ್ನ ಆತ್ಮೀಯ ಪರಮ ಪೂಜ್ಯರು, ಶೇಗುಣಸಿ ಶ್ರೀಮಠದ ಮಠಾಧ್ಯಕ್ಷರಾಗಿರುವಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮಹಂತ ಪ್ರಭು ಮಹಾಸ್ವಾಮಿಗಳಲ್ಲಿ ಶರಣುಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಈ ಎಲ್ಲ ಕಾರ್ಯಕ್ರಮದ ಯಶಸ್ಸಿಗೆ ಅತ್ಯಂತ ತಮ್ಮ ಅಭಿಮಾನದ ಸಮಯವನ್ನು ನೀಡಿ ಈ ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಚಿನ್ನಮಗಿರಿಯ ಪರಮಪೂಜ್ಯರಲ್ಲಿ, ಇವತ್ತಿನ ಭವ್ಯ ವೇದಿಕೆ ಮೇಲೆ ಆಸೀನರಾಗಿರುವಂಥ ಈ ಭಾಗದ ಜನಪ್ರಿಯ ಶಾಸಕರು, ಜನನಾಯಕರಾಗಿರುವಂಥ ಸನ್ಮಾನ್ಯ ಶ್ರೀ ಮಹೇಂದ್ರ ತಮ್ಮಣ್ಣವರವರಲ್ಲಿ, ಶ್ರೀಮಠದ ಆತ್ಮೀಯ ಸದ್ಭಕ್ತರು, ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂಥ ಅಲ್ಲಮ ಪ್ರಭು ಪಾಟೀಲ್ ಅವರಲ್ಲಿ, ಶ್ರೀಮಠದ ಆತ್ಮೀಯ ಸದ್ಭಕ್ತರು, ರಾಯಬಾಗಿನ ಶಾಸಕರಾಗಿರುವಂಥ ದುರ್ಯೋಧನ ಐಹೊಳೆ ಅವರಲ್ಲಿ, ಹಿರಿಯರು ಮಾಜಿ ಶಾಸಕರಾಗಿರುವಂಥ ಮಾದೇವಪ್ಪ ಯಾದವಾಡ್ ಅವರಲ್ಲಿ, ಶ್ರೀಮಠದ ಆತ್ಮೀಯ ಸದ್ಭಕ್ತರು, ಕುರ್ಚಿ ಮತಕ್ಷೇತ್ರದ ಮಾಜಿ ಶಾಸಕರಾಗಿರುವಂಥ ಸನ್ಮಾನ್ಯ ಶ್ರೀ ಪಿ ರಾಜು ಅವರಲ್ಲಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಖ್ಯಾತ ವೈದ್ಯರಾಗಿರುವಂಥ ಡಾಕ್ಟರ್ ಸಂಗ್ರಾಮ್ ಬಿರಾದರ್ ಅವರಲ್ಲಿ, ವಿಕ್ರಮ್ ರೆಡ್ಡಿ ಅವರಲ್ಲಿ, ಮುರಳೀಧರ್ ಎಕ್ಲರ್ಕರ್ ಅವರಲ್ಲಿ, ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ, ಈ ನಮ್ಮ ಎಡಭಾಗದಲ್ಲಿ ಕುಂತಿರುವಂಥ ನಮ್ಮ ರೈತ ರಾಜ್ಯಾಧ್ಯಕ್ಷರು ಆಗಿರುವಂಥ ಪೂಜಾರಿ ಅವರನ್ನು ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಎಲ್ಲ ಸಂಘಟನೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳನ್ನು, ಜೊತೆಗೆ ಈ ಎಲ್ಲ ಕಾರ್ಯಕ್ರಮಕ್ಕೆ ಅತ್ಯಂತ ತಮ್ಮ ಪರಿಶ್ರಮವನ್ನು ಪಟ್ಟು ಈ ಎಲ್ಲ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಿರುವಂಥ ನಮ್ಮ ಶಶಿಕಾಂತ್ ಗುರೂಜಿಯವರಲ್ಲಿ, ಎಲ್ಲ ರೈತ ನಾಯಕರಲ್ಲಿ, ನಮ್ಮ ಜೋಗಿ ಸುನೀತಾ ಅವರ ತಂಡದ ಎಲ್ಲ ಸಂಗೀತ ಕಲಾವಿದರಲ್ಲಿ, ನಿರೂಪಕರಲ್ಲಿ, ಪತ್ರಿಕಾ ಮಾಧ್ಯಮದವರಲ್ಲಿ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಅತ್ಯಂತ ಭಕ್ತಿ ಅಭಿಮಾನದಿಂದ ಈ ಪುಣ್ಯಕ್ಷೇತ್ರದ ಈ ಪುಣ್ಯ ಕಾರ್ಯಕ್ಕೆ ಆಗಮಿಸಿರುವಂಥ ಸಮಸ್ತ ಎಲ್ಲ ರೈತ ಬಾಂಧವರಿಗೆ ಅನಂತ ಶರಣು ಶರಣಾರ್ಥಿಗಳು. ಇಂದು ಮುಗಳಖೋಡ ಮಹಾಮಠದ ಈ ಪವಿತ್ರವಾಗಿರುವಂಥ ಅಂಗಳದಲ್ಲಿ ಒಂದು ಐತಿಹಾಸಿಕ ಪುಣ್ಯ ಪರಂಪರೆ ಮಾಲಿಕೆಯಲ್ಲಿ ಒಂದು ಇತಿಹಾಸ ಸೃಷ್ಟಿಸುವಂಥ ಒಂದು ಶ್ರೇಷ್ಠವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಆಗಿರುವಂಥದ್ದು. ಇಲ್ಲಿ ಸೇರಿರುವಂಥ ಎಲ್ಲ ರೈತ ಬಾಂಧವರನ್ನ ನೋಡಿದಾಗ ಹಸಿರು ಬಣ್ಣ, ಕೇಸರಿ ಬಣ್ಣ, ಬಿಳಿ ಬಣ್ಣ ಮತ್ತು ಹಸಿರು ಬಣ್ಣವನ್ನು ಧರಿಸ್ಕೊಂಡಿರ್ತಕ್ಕಂಥ ನಮ್ಮೆಲ್ಲ ರೈತ ಬಾಂಧವರನ್ನ ನೋಡಿದಾಗ ನಿಜವಾಗಿಯೂ ಕೂಡ ಎಷ್ಟು ಸಂತೋಷ ಅನ್ನಿಸ್ತದೆ ಅಂದರೆ, ನನಗೇನು ಬರೇ ರೈತರು ಕಾಣ್ತಾ ಇಲ್ಲ, ಇಡೀ ಭಾರತ ದೇಶನೇ ಇವತ್ತು ಎಲ್ಲಿ ಕಾಣ್ತಾ ಇದೆ ಅಂದರೆ ಅದು ಮುಗಳಖೋಡ ಮಠದಲ್ಲಿ ಅನ್ನುವಂಥದ್ದು ನಾ ಬಹಳ ಅಭಿಮಾನದಿಂದ ಹೇಳುತ್ತೇನೆ. ಪರಮ ಪೂಜ್ಯರು ಬಹಳ ಸುಂದರವಾಗಿರುವಂಥ ವಿಚಾರವನ್ನು ವ್ಯಕ್ತಪಡಿಸಿದರು. ವೇದಿಕೆ ಮೇಲೆ ಅನೇಕ ಜನ ವ್ಯಕ್ತಿಗಳು ತಮ್ಮ ಅನುಭವದ ವಿಚಾರಗಳನ್ನು ಹೇಳಿದರು. ಇವತ್ತು ಅನೇಕ ಜನ ಅನೇಕ ಸಭೆಯಲ್ಲಿ ರೈತರು ಅಂದರೆ ಅದು ದೇಶದ ಬೆನ್ನೆಲುಬು, ರೈತರು ಅಂದರೆ ಈ ದೇಶಕ್ಕೆ ಅನ್ನ ನೀಡುವಂಥ ಅನ್ನದಾತ, ರೈತ ಶ್ರೇಷ್ಠವಾದಂಥ ಕಾಯಕವನ್ನು ಮಾಡುವಂಥ ಜೀವಿ ಅನ್ನುವಂಥದ್ದು ಭಾಳ ಜನ ಸಾರಿ ಸಾರಿ ಹೇಳ್ತಾರೆ. ಆದರೆ ಎಲ್ಲರೂ ಕೂಡ ಅಷ್ಟು ಅಭಿಮಾನದಿಂದ ಹೇಳಿದ್ರು ಕೂಡ ಇವತ್ತಿಗೂ ನಮ್ಮ ಭಾರತ ದೇಶದ ರೈತರ ಕಷ್ಟ ದೂರ ಆಗಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಕಷ್ಟ ಪಡೋದು, ಮಳೆ ಹೆಚ್ಚಾದರೂ ರೈತರೇ ಕಷ್ಟ ಪಡೋದು, ಮಳೆ ಕಡಿಮೆ ಬಿದ್ದರೂ ಕೂಡ ರೈತನೇ ಆ ಕಷ್ಟವನ್ನು ಅನುಭವಿಸ್ತಕ್ಕಂಥ ಪರಿಸ್ಥಿತಿ ರೈತಂದಿರುವುದರಿಂದ, ಹೀಗಾಗಿ ಮುಗಳಖೋಡದ ಈ ಪುಣ್ಯ ಭೂಮಿಯಲ್ಲಿ 40ನೇ ಗುರುವಂದನ ಮಾಡಬೇಕು ಅಂತ ಎಲ್ಲ ನಮ್ಮ ಸಮಿತಿಯ ಸದಸ್ಯರು ನನ್ನ ಹತ್ರ ಬಂದಾಗ ನಾನು ಒಂದೇ ಮಾತು ಹೇಳಿದೆ, ನಾನು ಗುರುವಂದನ ಕಾರ್ಯಕ್ರಮ ಇಲ್ಲಿ ಮಾಡಲಿಕ್ಕೆ ನಾನು ಅನುಮತಿಯನ್ನು ಕೊಡಬೇಕಾದ್ರೆ ನಂದೊಂದು ಇಚ್ಛೆ ಇದೆ, ಅದನ್ನು ನೀವು ನಡೆಸಿಕೊಡ್ತೀನಿ ಅಂದ್ರೆ ಮಾತ್ರ ನಾನು ಗುರುವಂದನ ಮುಗಳಖೋಡದಲ್ಲಿ ಮಾಡ್ಕೊತೇನೆ ಅನ್ನುವಂಥ ಮಾತನ್ನು ಹೇಳಿದೆ. ನಿಮ್ಮ ಇಚ್ಛೆ ಏನದ ಅದು ಹೇಳ್ರಿ, ನಮ್ಮ ಇಚ್ಛೆ ಏನದ ತಾವು ಅದನ್ನು ನೆರವೇರಿಸಿಕೊಡ್ರಿ ಅನ್ನುವಂಥ ಮಾತನ್ನು ಅವರು ಹೇಳಿದಾಗ ನಾನು ಹೇಳಿದೆ, ಗುರುವಂದನ ಕಾರ್ಯಕ್ರಮ ಮುಗಳಖೋಡದಲ್ಲಿ ಆಗಬೇಕಾದ್ರೆ ನನ್ನ ಗುರುವಂದನದ ನಿಮಿತ್ತ ಮೊದಲು ರೈತರಿಗೆ ಗೌರವ ಸಮರ್ಪಣೆ ಆಗಬೇಕು ಅನ್ನುವಂಥ ಮಾತನ್ನು ನಾನು ಹೇಳಿರುವಂಥದ್ದು. ಹೀಗಾಗಿ ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅನೇಕ ಭಾಗದಿಂದ ಎಲ್ಲರೂ ರೈತರು ಕೂಡಿದ್ದಾರೆ. ಎಷ್ಟು ಅದ್ಭುತವಾಗಿರುವಂಥ ರೈತರು ಕೂಡಿರ್ತಕ್ಕಂಥ ಇವತ್ತಿನ ಈ ಪುಣ್ಯ ಭೂಮಿಯಲ್ಲಿ ನಡೆಯುವಂಥ ಕಾರ್ಯಕ್ರಮ ಎಷ್ಟು ಶ್ರೇಷ್ಠವಾಗಿರುವಂಥ ಕಾರ್ಯಕ್ರಮ ಇದೆ ಅಂದರೆ, ನಮ್ಮೆಲ್ಲ ಕಾರ್ಯಕರ್ತರು ಬೆಳಗ್ಗೆ ನಿನ್ನೆ ಬಂದರು, ಇಲ್ಲ ಎಲ್ಲ ಅತಿಥಿಗಳು ಬರ್ತಾರೆ, ಬಿಸಿಲಿರ್ತದೆ, ಎಲ್ಲ ಅತಿಥಿಗಳಿಗೆ ಬಿಸಿಲು ಬಡಿತದೆ, ಅದಕ್ಕೆ ಮ್ಯಾಲ ಒಂದಿಷ್ಟು ಹಂದ್ರ ಹಾಕುನು ಅಂತ ನನ್ನ ಹತ್ರ ಬಂದರು. ನಾನು ಒಂದೇ ಮಾತು ಹೇಳಿದೆ, ಯಾವ ಕಾರಣಕ್ಕೂ ಹಂದ್ರ ಹಾಕೋ ಅವಶ್ಯಕತೆ ಇಲ್ಲ. ಎಲ್ಲ ರೈತರು ಇಡೀ ವರ್ಷ ಪೂರ್ತಿ ಬಿಸಿಲಾಗ ದುಡಿತಾರೆ, ಆ ಬಿಸಿಲಿನ ತ್ರಾಸ ಏನು ಅನ್ನೋದು ಮ್ಯಾಲ್ ಕೂತವರಿಗೂ ಗೊತ್ತಾಗಲಿ, ಹಂದ್ರ ಹಾಕೋ ಅವಶ್ಯಕತೆ ಇಲ್ಲ ಅಂತ ನಾ ಹೇಳಿರುವಂಥದ್ದು. ಕಾರಣ ಏನು ಅಂದರೆ, ರೈತರು ಈ ನಾಡಿಗೆ ಅನ್ನ ಹಾಕುವಂಥ ಶ್ರೇಷ್ಠವಾದಂಥ ಜೀವಂತ ದೇವರು. ಹಾಗಾಗಿ ರೈತರನ್ನ ಗೌರವಿಸಬೇಕು. ಕೇಸರಿ, ಬಿಳಿ, ಹಸಿರು ಬಣ್ಣದಿಂದ ಆ ರೈತರನ್ನ ಪ್ರತಿಬಿಂಬಿಸಬೇಕು. ಯಾಕೆ ಈ ಸಂದೇಶ ಇಡೀ ಜಗತ್ತಿಗೆ ಸಾರಬೇಕು ಅಂತಂದ್ರೆ, ರೈತರು ಅಂದ್ರೆ ದೇಶ, ದೇಶ ಅಂದ್ರೆ ರೈತರು ಅನ್ನುವಂಥ ಸಂದೇಶವನ್ನ ಕೊಡುವ ಸಲುವಾಗಿ ತ್ರಿವರ್ಣ ಬಣ್ಣದಲ್ಲಿ ರೈತರನ್ನ ಪ್ರತಿಬಿಂಬಿಸ್ತಕ್ಕಂಥ ಒಂದು ಶ್ರೇಷ್ಠ ಕಾರ್ಯ ಮುಗಳಕೋಡ ಮಠ ಮಾಡಿರುವಂಥದ್ದು. ಅದರ ಜೊತೆಗೆ ಅಷ್ಟೇ ಅಲ್ಲ, ಅನೇಕ ಜನ ಒಂದು ದೇವಸ್ಥಾನವನ್ನು ಕಟ್ಟಿ ಹೊಸ ದೇವಸ್ಥಾನದ ಮೇಲೆ ಪುಷ್ಪವೃಷ್ಟಿ ಹೆಲಿಕಾಪ್ಟರ್ ಮುಖಾಂತರ ಮಾಡುವಂಥದ್ದು ನಾವು ಅನೇಕ ಕಡೆ ನೋಡಿದ್ದೇವೆ. ಆದರೆ ನನ್ನ ಒಂದು ಸಂಕಲ್ಪ ಏನಾಗಿತ್ತು ಅಂದರೆ, ಈ ದೇಶಕ್ಕೆ, ಈ ಸಮಾಜಕ್ಕೆ ಅನ್ನ ಹಾಕುವಂಥ ನಿಜವಾದ ಜೀವಂತ ದೇವರು ಅಂದರೆ ಅವ ರೈತ. ಆ ರೈತನ ತಲೆ ಮೇಲೆ ಪುಷ್ಪವೃಷ್ಟಿ ಆದರೆ ಸ್ವತಃ ಭಗವಂತನ ತಲೆ ಮೇಲೆ ಪುಷ್ಪವೃಷ್ಟಿ ಆದಂಗೆ ಆಗ್ತದೆ ಅನ್ನುವಂಥ ಭಾವನೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಹೀಗಾಗಿ ಎಲ್ಲ ಈ ಭಾಗದ ರೈತರು ಇಲ್ಲೆಲ್ಲರೂ ಈ ಸಮಾರಂಭದಲ್ಲಿ ಬಂದಿರತಕ್ಕಂಥದ್ದು. ನಾವೊಂದು ಮಾತನ್ನು ಇಲ್ಲಿ ಸೇರಿರುವಂಥ ರೈತರಿಗೆ ಬಹಳ ಅಭಿಮಾನದ ಮಾತನ್ನು ಹೇಳ್ತೇನೆ. ಈ ಮುಗಳಕೋಡ ಮಠ ಎಂಥ ದೊಡ್ಡ ತಪಸ್ಸಿನ ಮಠ ಇದೆ ಅಂದರೆ, ಮುಗಳಕೋಡ ಮಹಾಮಠವನ್ನು ಸ್ಥಾಪನೆ ಮಾಡಿರುವಂಥ ಯಲ್ಲಾಲಿಂಗ ಪ್ರಭುಗಳು ತಮ್ಮ 7 ಕೋಟಿ ಜಪದ ಶಕ್ತಿ ಈ ಮುಗಳಕೋಡ ಪುಣ್ಯ ಭೂಮಿಯಲ್ಲಿ ಪ್ರತಿಯೊಂದು ಮಣ್ಣಿನ ಕಣ ಕಣದಲ್ಲಿ ತುಂಬಿ ಹೋಗಿರ್ತಕ್ಕಂಥದ್ದು. ಅಂಥ ಒಂದು ತಪಸ್ಸನ್ನು ಮಾಡಿರುವಂಥ ಗುರುಗಳು ಈ ಪ್ರಸಾದದ ಭೂಮಿಯಲ್ಲಿ ನನ್ನ ಈ ಭಾಗದ ಎಲ್ಲ ರೈತರು ಸೇರಬೇಕು. ಇಂಥ ಒಂದು ಪ್ರಸಾದದ ಭೂಮಿಯಲ್ಲಿ ಗುರುಗಳ ಆಶೀರ್ವಾದದ ಶ್ರೀರಕ್ಷೆ ಅನ್ನುವಂಥ ಆ ಪುಷ್ಪವನ್ನು ಅವರ ತಲೆ ಮೇಲೆ ಸಮರ್ಪಣೆ ಆಯಿತು ಅಂದರೆ ಈ ಭಾಗದ ಎಲ್ಲ ರೈತರ ಒಂದು ಮುಂದಿನ ಉಜ್ವಲ ಭವಿಷ್ಯ ನಿರ್ಮಾಣ ಆಗಬೇಕು ಅನ್ನುವಂಥ ಭಾವನೆಯಿಂದ ಈ ಪ್ರಸಾದದ ಭೂಮಿ ನಿಮ್ಮನ್ನ ಇವತ್ತು ಆಯ್ಕೆ ಮಾಡಿಕೊಂಡಿದೆ. ಹಾಗಾಗಿ ಯಾವ ರೈತರು ಅಂಜುವಂಥ ಅವಶ್ಯಕತೆ ಇಲ್ಲ.
ಸಾಲಕ್ಕಾಗಿ ಯಾರು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾವ ಸರ್ಕಾರ ಯಾರು ನಿಮ್ಮ ಜೊತೆ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಇಲ್ಲಿ ಸೇರಿರುವಂಥ ಎಲ್ಲ ರೈತರಿಗೆ ನಾನು ಹೇಳ್ತೇನೆ, ನಿಮಗೆ ಸುಖದಲ್ಲಿ ನಾವು ಬರ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ರೈತರ ಕಷ್ಟದ ಕಾಲದಲ್ಲಿ ಮುಗಳಕೋಡ ಮಠ ನಿಮ್ಮ ಜೊತೆ ಇರ್ತದೆ ಅನ್ನುವಂಥ ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇಂಥ ಪ್ರಸಾದದ ಭೂಮಿಯಲ್ಲಿ ಇಂಥ ಮಹಾತ್ಮರು ನಡೆದಾಡಿ ಹೋಗಿರುವಂಥ ಇಂಥ ಭೂಲೋಕದ ಸ್ವರ್ಗನೇ ಅನ್ಸ್ಕೊಂಡಿರುವಂಥ ಈ ಮುಗಳಕೋಡದಲ್ಲಿ ನಿಮ್ಮನ್ನು ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ನಡೀತದೆ ಇಲ್ಲ. ನೋಡ್ರಿ, ಈ ವೇದಿಕೆ ಎಷ್ಟು ಚೆನ್ನಾಗಿ ನಿರ್ಮಾಣ ಆಗಿದೆ. ನೀವೆಲ್ಲ ಮೂರು ಬಣ್ಣದ ಟೋಪಿಯನ್ನು ಹಾಕ್ಕೊಂಡು ಅಲ್ಲಿ ಕುಂತಿದ್ರಿ. ಇಲ್ಲಿ ಕುಂತಿರುವಂಥ ಎಲ್ಲ ನಾಯಕರು ತ್ರಿವರ್ಣ ಒಂದು ವರ್ಣದ ಏನಂದರೆ ಪೇಟವನ್ನು ಸುತ್ತಕೊಂಡು ಅವ್ರು ಕುಂತಿದ್ದಾರೆ. ಹಿಂದೆ ನೋಡಿದ್ರೆ ನಾವು ದಿಲ್ಲಿ ಒಳಗಡೆ ಕೆಂಪು ಕೋಟೆಯನ್ನು ನೋಡ್ತೇವೆ. ಕೆಂಪು ಕೋಟೆಯ ಮೇಲೆ ನಮ್ಮ ಭಾರತದ ಧ್ವಜ ಹಾರಾಡುವಂಥ ದೃಶ್ಯವನ್ನು ನಾವು ನೋಡ್ತೇವೆ. ದಿಲ್ಲಿಯಲ್ಲಿ ಕೆಂಪು ಕೋಟೆಯ ಮೇಲೆ ಭಾರತದ ಧ್ವಜವನ್ನು ಹಾರುವಂಥ ಒಂದು ದೃಶ್ಯವನ್ನು ನಾವು ಕಾಣ್ತೇವೆ. ಆದರೆ ಮುಗಳಕೋಡದ ಈ ಕೋಟೆಯನ್ನು ನೋಡಿದ್ರೆ ಇದು ಬಂಗಾರದ ಕೋಟೆ ಮೇಲೆ ರಾಷ್ಟ್ರಧ್ವಜ ಹಾರುವಂಥ ಒಂದು ದೃಶ್ಯವನ್ನು ನಾವಿಲ್ಲಿ ನೋಡ್ತೇವೆ. ಅಂತಂದರೆ ಇದರ ಸಂಕೇತ, ಇದರ ಸಂದೇಶ ಏನು ಅಂತ ಕೇಳಿದ್ರೆ, ಈ ಬಂಗಾರ ವರ್ಣದಲ್ಲಿ ಇರ್ತಕ್ಕಂಥ ಈ ಕೋಟೆಯ ಮುಂಭಾಗದಲ್ಲಿ ಕುಂತು ಇವತ್ತು ಗೌರವವನ್ನು ಸಮರ್ಪಣೆ ಮಾಡ್ಕೊಳ್ತಕ್ಕಂಥ ಪ್ರತಿಯೊಬ್ಬರ ಬದುಕು ಕೂಡ ಮುಗಳಕೋಡ ಮಠದ ಆಶೀರ್ವಾದದಿಂದ ಬಂಗಾರದ ಬದುಕು ಆಗಬೇಕು ಅನ್ನುವಂಥ ಆಶೀರ್ವಾದನೇ ಇವತ್ತಿನ ವೇದಿಕೆಯ ಶ್ರೀರಕ್ಷೆಯನ್ನು ನಿಮಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು. ರೈತರು ಎಷ್ಟು ತಮ್ಮ ನಿಸ್ವಾರ್ಥ ಭಾವನೆಯ ಸೇವೆಯನ್ನು ಮಾಡ್ತಾರೆ ಅಂದರೆ, ಈ ಸಮಾಜದಲ್ಲಿ ಅನೇಕ ಜನ ಅನೇಕ ಉದ್ಯೋಗಗಳನ್ನು ಮಾಡ್ತಾರೆ. ಅನೇಕ ಉದ್ಯೋಗಗಳನ್ನು ಮಾಡ್ತಕ್ಕಂಥವ್ರು ಏನು ಅಂದರೆ, ಆ ಉದ್ಯೋಗದಿಂದ ಏನಾದರೂ ಲಾಭ ಆಯಿತು ಅಂದರೆ ಆ ಉದ್ಯೋಗವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಒಂದು ವೇಳೆ ಆ ಉದ್ಯೋಗದಿಂದ ಅವನಿಗೆ ಏನೂ ಲಾಭ ಆಗದೇ ಇದ್ದರೆ ಅವನೇನು ಮಾಡ್ತಾನೆ ಅಂತ ಕೇಳಿದ್ರೆ, ಅವನು ತೆಗೆದಿರುವಂಥ ಉದ್ಯೋಗಕ್ಕೆ ಕೀಲಿ ಹಾಕ್ತಾನೆ. ಕೀಲಿ ಹಾಕಿ ಬಂದ್ ಮಾಡ್ತಾನೆ ಉದ್ಯೋಗ. ಆದರೆ ಯಾವತ್ತಾದರೂ ನೀವು ರೈತರು, ನೀವು ಬೆಳೆದಿರುವಂಥ ಬೆಳೆಗೆ ಬೆಲೆ ಸಿಕ್ಕಿಲ್ಲ, ನೀವು ಬೆಳೆದಿರುವಂಥ ಬೆಲೆಗೆ ಸಮರ್ಪಕವಾದಂಥ ಬೆಲೆ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಯಾರಾದರೂ ನೀವು ಹೊಲದಾಗ ಉಳುಮೆಯನ್ನು ಮಾಡದೇ ಇರುವಂಥ ಉದಾಹರಣೆ ಈ ಜಗತ್ತಿನ ಎಲ್ಲಿಯಾದರೂ ಐತಿ ಏನೋ ಅನ್ನುವಂಥದ್ದು ನಾವೆಲ್ಲರೂ ವಿಚಾರ ಮಾಡಬೇಕು. ರೈತ ಎಷ್ಟು ನಿಸ್ವಾರ್ಥ ಭಾವನೆಯ ಒಂದು ಉಳುಮೆಯನ್ನು ಮಾಡ್ತಾನೆ ಅಂದರೆ, ಬೆಳೆ ಬೆಳೀತಾನೆ, ಬೆಳೆಗೆ ಬೆಲೆ ಸಿಗಲಿ ಸಿಗದೇ ಇರಲಿ, ಮತ್ತೆ ಹೊಲ ಹದ ಮಾಡ್ತಾನೆ. ಮುಂದಿನ ವರ್ಷ ಆದರೂ ಕೂಡ ನನಗೆ ಇದರ ಲಾಭ ಸಿಕ್ಕೆತ್ತು ಅನ್ನುವಂಥ ಆಶಾ ಕಿರಣದಿಂದ ನಿಸ್ವಾರ್ಥವಾದಂಥ ಕಾಯಕವನ್ನ ಮಾಡುವಂಥ ಶ್ರೇಷ್ಠ ಜೀವಿ ಯಾರಾದರೂ ಇದ್ರೆ ನಮ್ಮ ಭಾರತ ದೇಶದ ರೈತರು ಅನ್ನುವಂಥದ್ದು ಬಹಳ ಎದೆ ತಟ್ಟಿ ಹೇಳಬೇಕಾಗ್ತದೆ. ಹಾಗಾಗಿ ಪರಮ ಪೂಜ್ಯರು ಬಹಳ ಅರ್ಥಪೂರ್ಣವಾದಂಥ ಮಾತನ್ನ ಹೇಳಿದ್ರು. ಏನು ಒಂದು ಮಾತು ಹೇಳಿದ್ರು ಅಂದ್ರೆ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇವು ಯಾವುದೇ ಸರ್ಕಾರ ಆದರೂ ಕೂಡ ರೈತರ ಬೆನ್ನೆಲುಬು, ರೈತರು ದೇಶದ ಆಸ್ತಿ ಅನೇಕ ಭಾಷಣಗಳನ್ನ ಮಾಡ್ತಾರೆ. ಆದರೆ ರೈತರಿಗಾಗಿ ಒಂದು ಹೆಜ್ಜೆ ಮುಂದೆ ಬಂದು ಯಾರು ಕೂಡ ರೈತರ ಉಜ್ವಲ ಭವಿಷ್ಯವನ್ನ ರೂಪಿಸ್ಲಿಕ್ಕೆ ಯಾರು ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತಾ ಇಲ್ಲ. ಅವ್ರು ಒಂದು ಮಾತನ್ನ ಹೇಳಿದ್ರು, ಸರ್ಕಾರದವರು ಯಾರು ಕೂಡ ಸರ್ಕಾರದ ಇಂಥ ಅದ್ಭುತವಾಗಿರೋ ಇನ್ನೂ ಹೂವು ಹಾಕುವುದಿಲ್ಲ ಅವ್ರು, ಇನ್ನೂ ನಾಲ್ಕೈದು ರೌಂಡ್ ತಿರುಗಾಡ್ತಾರೆ. ಬಹಳ ಅದ್ಭುತವಾಗಿರುವಂತ ಈ ಪುಣ್ಯದ ಕಾರ್ಯದಲ್ಲಿ ಇವತ್ತು ಪೂಜ್ಯರು ಒಂದು ಮಾತನ್ನ ಹೇಳಿದ್ರು, ರೈತರಾದಂಥವರಿಗೆ ಸರ್ಕಾರದವರು ಸಾಲ ಮನ್ನಾ ಮಾಡುವಂತ ಅವಶ್ಯಕತೆ ಇಲ್ಲ, ರೈತರಿಗೆ ಅವರು ಬೆಳೆದಿರುವಂತ ಬೆಳೆಗೆ ಅವರಿಗೆ ಬೆಲೆ ನಿಗದಿ ಮಾಡುವಂತ ಅಧಿಕಾರ ಕೊಟ್ಟರೆ ಸಾಕು, ಇಡೀ ಭಾರತ ದೇಶದ ಮೇಲಿರುವಂತ ಎಲ್ಲ ಸಾಲ ನಮ್ಮ ರೈತರೇ ಮನ್ನಾ ಮಾಡ್ತಾರೆ ಅನ್ನುವಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳಿದ್ರು. ಹೀಗಾಗಿ ಅಂತ ಪರಮ ಪೂಜ್ಯರು ಇವತ್ತು ವಿಶೇಷವಾದಂಥ ಈ ಸಮಾರಂಭದಲ್ಲಿ ಬಹಳಷ್ಟು ಅಭಿಮಾನದ ನುಡಿಗಳನ್ನ ಹೇಳಿದ್ದಾರೆ. ಬರ್ತಾರೆ, ಬರ್ತಾರೆ. ಫಸ್ಟ್ ಮುಗಿಸ್ಕೊಂಡು ಬಸ್ಸು ಈಗ ಈ ಕಡೆ ಬರ್ತಾರಲ್ಲ. ಇವತ್ತು ವಿಶೇಷವಾಗಿರುವಂಥದ್ದು ಬಹುಶಃ ಎಲ್ಲ ರೈತರು ಇಲ್ಲಿ ಬಂದಂಥವ್ರು ಎಲ್ಲರೂ ನೀವು ಒಳಗಡೆ ಯಲ್ಲಾಲಿಂಗಪ್ಪವ್ರ ಗದಿಗೆಗೆ ಹೋಗಿರೋ ಇಲ್ಲೋ ನಂಗೆ ಗೊತ್ತಿಲ್ಲ, ಹೋಗದೇ ಇದ್ರೆ ಹೋಗೋ ಮುಂದೆ ನೀವು ಹೋಗಿ ದರ್ಶನ ಮಾಡ್ಕೊಂಡು ಹೋಗ್ರಿ. ಆ ಗದಿಗೆ ಅಲಂಕಾರ ಇವತ್ತು ಹೇಗಾಗಿದೆ ಅಂತ ಕೇಳಿದ್ರೆ, ರೈತ ಬೆಳೆದಿರುವಂಥ ಎಲ್ಲ ತರಕಾರಿಗಳು, ಎಲ್ಲ ಕಬ್ಬು, ಆ ಬಾಳೆ, ಎಲ್ಲ ರೈತರು ತೋಟದಾಗ ಏನೇನು ಬೆಳೀತಾರೆ ಆ ಬೆಳೆಯಿಂದ ಶೃಂಗಾರಗೊಂಡು ಇವತ್ತು ಭಕ್ತರಿಗೆ ಆಶೀರ್ವಾದವನ್ನ ಗುರುಗಳು ಮಾಡ್ತಾ ಇದ್ದಾರೆ ಅಂತಂದ್ರೆ ಮುಂದೆ ಈ ಭಾಗದ ಎಲ್ಲ ರೈತರಿಗೆ ಸಮೃದ್ಧಿಯ ಗುರುಗಳ ಆಶೀರ್ವಾದದಿಂದ ನೀವು ಬೆಳೆದಿರ್ತಕ್ಕಂಥ ಪ್ರತಿಯೊಂದು ಬೆಳೆಗೆ ಒಳ್ಳೆ ಬೆಲೆ ಸಿಕ್ಕು ನಿಮ್ಮೆಲ್ಲರ ಒಂದು ಜೀವನವನ್ನು ಅದು ಬೆಳಕಾಗ್ತಕ್ಕಂಥ ಸಂದೇಶವನ್ನ ಯಲ್ಲಾಲಿಂಗ ಪ್ರಭುಗಳು ಕೊಟ್ಟಿದ್ದಾರೆ. ಅಂತ ಒಂದು ಉಜ್ವಲವಾದಂಥ ಭವಿಷ್ಯವನ್ನ ರೂಪಿಸ್ಕೊಳ್ಳೋಕ್ಕೆ ಇವತ್ತು ಮುಗಳಕೋಡು ಮಠದಲ್ಲಿ ನಿಮಗೆ ಒಂದು ವಿಶೇಷವಾದಂಥ ಗೌರವವನ್ನು ಸಮರ್ಪಣೆ ಮಾಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮಕ್ಕಾಗಿ ಇವತ್ತು ನಮ್ಮ ಕಲಬುರಗಿಯಿಂದ ಆಗಮಿಸಿರುವಂಥ ಶಾಸಕರು, ಈ ಭಾಗದ ಶಾಸಕರು ಬಹಳಷ್ಟು ಈ ಕಾರ್ಯಕ್ರಮದ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿ ಮೊನ್ನೆ ತಾಲೂಕು ಅಧಿಕಾರಿಗಳೆಲ್ಲ ಸಭೆಯನ್ನ ಮಾಡಿ ಯಾವುದೇ ಕಾರಣಕ್ಕೂ ಮುಗಳಕೋಡದಲ್ಲಿ ನಡೆಯುವಂಥ ರೈತ ಸಮಾವೇಶದಲ್ಲಿ ಒಂದಿಷ್ಟು ತೊಂದರೆ ಆಗಬಾರ್ದು ಅನ್ನುವಂಥ ಸೂಚನೆಯನ್ನು ಕೊಟ್ಟು ಎಲ್ಲ ಕಾರ್ಯಕ್ರಮದ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಬಹಳ ಯಶಸ್ವಿಯಾಗಿ ಅವರು ಈ ಶ್ರೀಮಠದ ಸೇವೆಯನ್ನು ಸಲ್ಲಿಸಿದ್ದಾರೆ. ಶ್ರೀಮಠದ ಎಲ್ಲ ಭಕ್ತರ ಪರವಾಗಿ ಮತ್ತೊಂದು ಸಲ ನಮ್ಮ ಈ ಭಾಗದ ಶಾಸಕರಿಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ತಿಳಿಸ್ತೇನೆ. ಅವರು ಇಂಥ ಅನೇಕ ಸಮಾಜಮುಖಿಯಾದಂಥ ಕಾರ್ಯವನ್ನು ಅವರ ಮುಖಾಂತರ ನೆರವೇರಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಭಾಗದ ಮಾಜಿ ಶಾಸಕರಾಗಿರತಕ್ಕಂಥ ನಮ್ಮ ಪಿ ರಾಜು ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅನೇಕ ಗಣ್ಯ ವ್ಯಕ್ತಿಗಳು ಈ ಸಮಾರಂಭದಲ್ಲಿ ತಮ್ಮ ಭಕ್ತಿ ಸೇವೆಯನ್ನು ಸಮರ್ಪಣೆ ಮಾಡಿದ್ದಾರೆ. ಹೀಗಾಗಿ ಇಲ್ಲಿ ಸೇರಿರುವಂಥ ಎಲ್ಲ ರೈತರ ಭಾಳ ಉಜ್ವಲ ಆಗಲಿ, ಯಾರು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಬೇಡ್ರಿ. ಕಾರಣ ಒಂದು ಸಲ ಹೋಗಿರುವಂಥ ಜೀವ ಮತ್ತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾರೇ ನಿಮ್ಗೆ ಸಾಲ ಕೇಳಕ್ ಬಂದ್ರೆ ಈ ಸಲ ಬೆಳೆದಿಲ್ಲ ಮುಂದಿನ ಸಲ ಕೊಡ್ತೇವೆ ಅಂತೇಳಿ ಎದೆ ತಟ್ಟಿ ಹೇಳ್ರಿ. ಆದ್ರೆ ಆ ಸಾಲದ ಬಾಧೆಗೆ ನೀವು ಜೀವ ಕಳ್ಕೊಂಡ್ರಿ ಅಂತಂದ್ರೆ ಇಡೀ ರೈತ ಕುಲಕ್ಕೆ ಒಂದು ಕಲಂಕ ಬಂದಂತ ರೀತಿಯಲ್ಲಿ ಆಗ್ತದೆ. ರೈತರು ಧೈರ್ಯದಿಂದ ಜೀವಿಸಿದ್ರೆ ಭಾರತದ ಇತಿಹಾಸ ಅದು ಗಗನೆತ್ತರಕ್ಕೆ ಹೋಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಸೇರಿರುವಂಥ ಎಲ್ಲ ರೈತರಿಗೆ ಗುರುಕೃಪೆ ಸದಾವಕಾಲ ಇರಲಿ. ಇಲ್ಲಿ ಬಂದು ಈ ಕಾರ್ಯಕ್ರಮದ ಒಂದು ಆಶೀರ್ವಾದವನ್ನು ಪಡೆದುಕೊಂಡಿರುವಂಥ ನಿಮ್ಮೆಲ್ಲರಿಗೂ ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಆಶೀರ್ವಾದದ ಶ್ರೀರಕ್ಷೆ ಇರಲಿ, ನಿಮ್ಮೆಲ್ಲರ ಉಜ್ವಲ ಭವಿಷ್ಯವನ್ನು ನಿರ್ಮಾಣ ಆಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಸೇರಿರುವಂಥ ಸಮಸ್ತ ರೈತ ಬಾಂಧವರಿಗೆ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಇದೀಗ ಪರಮ ಪೂಜ್ಯ ಗುರುಗಳು ಪ್ರತಿಜ್ಞಾ ವಿಧಿಯನ್ನ ರೈತರಿಗೆ ಬೋಧಿಸಬೇಕಾಗಿ ನಾವು ವಿನಂತಿಸ್ಕೊಳ್ತಾ ಇದೀವಿ. ಪರಮ ಪೂಜ್ಯ ಶ್ರೀ ಡಾಕ್ಟರ್ ಮಹಂತ ಪ್ರಭು ಮಹಾಸ್ವಾಮಿಗಳು ಶೇಗುಣಸಿ ನಮ್ಮ ರೈತರಿಗೆ ಪ್ರತಿಜ್ಞಾ ವಿಧಿ ಬೋಧನೆಯನ್ನ ನೀಡ್ತಾ ಇದ್ದಾರೆ. ಪ್ರತಿಜ್ಞಾ ವಿಧಿ ಬೋಧನೆ ತಗೊಂಡ್ಬೇಕಂತ ನಮ್ಮ ರೈತರು ಎಲ್ಲರೂ ಬಹಳ ಬುದ್ಧಿವಂತರಿದ್ದಾರೆ. ನಾ ಹೇಳೋಕ್ ಮುಂಚೆನೆ ನೀವು ನಿಂತಿದ್ರಿ ಅಲ್ಲ, ನಿಮ್ಮ ಬಲಗೈಯನ್ನ ಚಾಚಬೇಕಾಗತ್ತೆ.
ಎಲ್ಲರೂ ಎದ್ದು ನಿಂತ್ಕೊಳ್ಬೇಕು.
ಎಲ್ರಿಗೂ ಒಂದು ಆಶೆ ಏನಿರ್ತದೆ ಅಂದ್ರೆ ಪರಮ ಪೂಜನೀಯ ಗುರುಗಳವರ ಸಾನ್ನಿಧ್ಯದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು ಅಂತ ಹೇಳಿ. ಇವತ್ತು ಈ ವೇದಿಕೆಯ ಪಾವನ ಸನ್ನಿಧಾನವನ್ನು ಅಲಂಕರಿಸಿರುವಂತಹ ಮುಗಳಕೋಡದ ಪರಮ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಕ್ರಿಯಾಶೀಲ ಯತಿವರೇಣ್ಯರಾದ ಚಿನ್ಮಯಗಿರಿಯ ಪೂಜ್ಯರಲ್ಲಿ ಶರಣಗಳನ್ನು ಹೇಳಿ ಎಲ್ಲ ಗಣ್ಯಮಾನ್ಯರಿಗೂ ತಮಗೂ ಶರಣಾರ್ಥಿಗಳು. ಇದೀಗ ಪ್ರತಿಜ್ಞಾ ವಿಧಿ ಈ ರೀತಿಯಾಗಿದೆ. ನಾನು ಹೇಳ್ತಾ ಹೋಗ್ತೇನೆ, ನಾನು ಹೇಳಿದ ಹಾಗೆ ತಾವೆಲ್ಲ ಹೇಳಬೇಕು. ಪರಮ ಪೂಜ್ಯ ಸದ್ಗುರು ಶ್ರೀ ಯಲ್ಲಾಲಿಂಗ ಮಹಾಪ್ರಭುಗಳವರು ತಪಸ್ಸು ಮಾಡಿರುವ ಈ ಪುಣ್ಯ ಭೂಮಿಯಲ್ಲಿ ನಿಂತು ನಾನೊಬ್ಬ ರೈತನಾಗಿ ಮಾಡುವ ಪ್ರತಿಜ್ಞಾ ವಿಧಿ ಏನೆಂದರೆ, ಸಮಸ್ತ ಜೀವಕುಲಕ್ಕೆ ಅನ್ನ ನೀಡುವುದೇ ನನ್ನ ಕುಲಕಾಯಕ. ಅಂತೆಯೇ ಈ ಕಾಯಕವೇ ಕೈಲಾಸವೆಂದು ನಂಬಿದ್ದೇನೆ. ನಾನು ಪವಿತ್ರವಾಗಿರುವ ಈ ನೆಲಜಲವನ್ನು ಸಂರಕ್ಷಿಸುವೆ, ಸಂಸ್ಕೃತಿ ಸಂಸ್ಕಾರವನ್ನು ಗೌರವಿಸುವೆ, ಸದಾಚಾರ ಸದ್ವಿಚಾರಗಳನ್ನು ಅಳವಡಿಸಿಕೊಳ್ಳುವೆ. ಹಸಿರು ಶಾಲು ಹೊತ್ತಿರುವ ನಾವೆಲ್ಲ ರೈತ ಬಾಂಧವರು, ಒಂದೇ ತಾಯಿಯ ಮಕ್ಕಳು. ನಮ್ಮವ್ವ ಭೂಮಿ ತಾಯಿಯ ಮಡಿಲಲ್ಲಿ ಸಸಿಗಳನ್ನು ನೆಡುವೆ, ಅವುಗಳನ್ನು ಶಿಶುಗಳಂತೆ ಸಾಕುವೆ, ದೇಶೀಯ ಗೋವುಗಳನ್ನು ಸಂರಕ್ಷಿಸುವೆ, ಪುಣ್ಯಕೋಟಿಯ ಉಳಿಸುವೆ, ಕೋಟಿ ಪುಣ್ಯವ ಗಳಿಸುವೆ, ಸಾವಯವ ಕೃಷಿಗೆ ಪ್ರಾಧಾನ್ಯತೆ ನೀಡುವೆ. ಒಟ್ಟಿನಲ್ಲಿ ನಾನೊಬ್ಬ ರೈತನಾಗಿ ಮನುಕುಲಕ್ಕೆ ಒಳಿತನ್ನೇ ಮಾಡುವೆ, ಸಕಲ ಜೀವರಾಶಿಗೂ ಲೇಸನ್ನೇ ಬಯಸುವೆ ಎಂದು ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಗುರುಗಳ ಪಾದಸಾಕ್ಷಿಯಾಗಿ, ಎನ್ನ ಮನಸ್ಸಾಕ್ಷಿಯಾಗಿ ಈ ಪುಣ್ಯ ಭೂಮಿಯ ಮಣ್ಣನ್ನು ಮುಟ್ಟಿ ಈ ಪ್ರತಿಜ್ಞಾ ವಿಧಿಯನ್ನು ಕಾಯ ವಾಚ ಮನಸ ಸ್ವೀಕರಿಸುವೆ. ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್.
ಕಿ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಮಹಾರಾಜ್ ಕಿ.
Sound speaker. Adjust the mic चालू कीजिए. Console. Adjust the mic, mic. Adjust the mic, mic, please.